E9.
ಧರ್ಮಾತೀತವಾಗಿ ಎಲ್ಲಾ ಧರ್ಮದ ಬಡ ರೋಗಿಗಳಿಗೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ನಡೆಸುತ್ತಿರುವುದು ಶ್ಲಾಘನೀಯ: ವಕೀಲ ಶಂಕರಪ್ಪ. ಸುದ್ದಿಯ ವಿವರ. ನಗರದ ಅಮ್ಮವಾರಿಪೇಟೆಯ ಬಾರ್ಲೈನ್ ಜಾಮಿಯಾ ಮಸೀದಿಯ ಕಮಿಟಿ ವತಿಯಿಂದ ಶನಿವಾರ ಮಸೀದಿ ಆವರಣದಲ್ಲಿ ಆಯೋಜಿಸಿದ್ದ ಉಚಿತ ಆರೋಗ್ಯ ತಪಾಸಣೆ ಶಿಬಿರಕ್ಕೆ ಹಿರಿಯ ವಕೀಲ ಕೆವಿ ಶಂಕರಪ್ಪನವರು ಚಾಲನೆ ನೀಡಿ ಮಾಧ್ಯಮದವರೊಂದಿಗೆ ಮಾತನಾಡಿ, ಸಂಪತ್ತು ಹಣಕ್ಕಿಂತ ಆರೋಗ್ಯ ಮುಖ್ಯವಾಗಿದ್ದು, ಪ್ರಸ್ತುತ ಚಿಕಿತ್ಸೆ ವೆಚ್ಚ ಮತ್ತು ಔಷಧಿಗಳ ಬೆಲೆ ಗಗನಕ್ಕೆ ಮುಟ್ಟುತ್ತಿರುವಾಗ ಧರ್ಮಾತೀತವಾಗಿ ಎಲ್ಲಾ ಧರ್ಮದ ಬಡರೋಗಿಗಳಿಗೆ ಅನುಕೂಲ ಆಗಲೆಂದು ಮಸೀದಿ ಕಮಿಟಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ನಡೆಸುತ್ತಿರುವುದು ಶ್ಲಾಘನೀಯ. ಕಮಿಟಿಯನ್ನು ಅಭಿನಂದಿಸುತ್ತಿರುವುದಾಗಿ ಹೇಳಿದರು. ಮಸೀದಿಯ ಕಮಿಟಿಯ ಕಾರ್ಯದರ್ಶಿ ತನ್ವೀರ್ ಅಹಮದ್ ಮಾತನಾಡಿ, ಕರೋನಾ ಬಂದು ಹೋದ ನಂತರ ಪ್ರತಿಯೊಬ್ಬರು ಒಂದಲ್ಲ ಒಂದು ಕಾಯಿಲೆಯಿಂದ ನರಳುತ್ತಿದ್ದು, ಎಲ್ಲಾ ಧರ್ಮದ ಜನತೆಗೆ ಉಚಿತ ಆರೋಗ್ಯ ತಪಾಸಣೆ ಸಿಗಬೇಕೆಂಬ ಉದ್ದೇಶದಿಂದ ಎಲ್ಲಾ ಧರ್ಮದವರ ಸಹಕಾರ ಪಡೆದು ನಗರದ ಎಲ್ಲಾ ಮಸೀದಿಗಳಲ್ಲಿ ಪ್ರತಿ ತಿಂಗಳು ಉಚಿತ ಆರೋಗ್ಯ ಶಿಬಿರಗಳನ್ನು ನಡೆಸುವ ಉದ್ದೇಶ ಇದೆ ಹಾಗೂ ಉಚಿತ ಡಯಾಲಿಸಿಸ್ ಸೆಂಟರ್ ಮತ್ತು ಉಚಿತ ರಕ್ತ ತಪಾಸಣೆ ಸೆಂಟರ್ ಮಾಡುವ ಯೋಜನೆ ಇದೆ ಎಂದು ತಿಳಿಸಿದರು. ಶ್ರೀ ನಲ್ಲಗಂಗಮ್ಮ ದೇವಾಲಯದ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಮುಖಂಡ ರಾಮಯ್ಯ ಮಾತನಾಡಿ, ಸೌಹಾರ್ದತೆಯ ಸಂಕೇತವಾಗಿ ಎಲ್ಲಾ ಧರ್ಮದ ಬಡ ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ಸಿಗಲೆಂದು ಮಸೀದಿ ಕಮಿಟಿಯವರು ಉಚಿತ ಆರೋಗ್ಯ ತಪಾಸಣೆ ಶಿಬಿರ ನಡೆಸುತ್ತಿರುವುದು ಉತ್ತಮ ಕೆಲಸವಾಗಿದೆ. ಇನ್ನೂ ಹೆಚ್ಚಿನ ಜನಸೇವೆ ಮಾಡಲು ಭಗವಂತ ಮಸೀದಿ ಕಮಿಟಿಯವರಿಗೆ ನೀಡಲಿ ಎಂದು ಆಶಿಸಿದರು. ಶಿಬಿರದಲ್ಲಿ ಹೊಸಕೋಟೆಯ ಎಂವಿಜೆ ಮೆಡಿಕಲ್ ಕಾಲೇಜು, ಜಾಲಪ್ಪ ಆಸ್ಪತ್ರೆ ಹಾಗೂ ನಾರಾಯಣಿ ಹಾರ್ಟ್ ಸೆಂಟರ್ನ ಸುಮಾರು 25ಕ್ಕೂ ಹೆಚ್ಚು ವೈದ್ಯರು ಭಾಗವಹಿಸಿದ್ದು, BP, sugar, cancer, kidney, neuro surgery, gyno, ECG, ಹೃದಯ ಸಂಬಂಧಿತ ರೋಗಿಗಳ ಹಾಗೂ ಕಣ್ಣಿನ ತಪಾಸಣೆ ಮತ್ತಿತರೆ ಕಾಯಿಲೆ ಇರುವ ನೂರಾರು ರೋಗಿಗಳ ತಪಾಸಣೆ ನಡೆಸಿ ಸೂಕ್ತ ಸಲಹೆಗಳನ್ನು ನೀಡಿದರಲ್ಲದೆ ಉಚಿತ ಔಷಧಿಗಳನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಸೀದಿ ಕಮಿಟಿಯ ಕೆಎಂ ಫಯಾಜ್ ಅಲಿಯಾಸ್ ಕಾಮಿಲ್ ಸಾಬ್, ಶಾಲಿ, ನದೀಮ್, ಅಬ್ದುಲ್ ಬಶೀರ್, ಅಬ್ರಾರ್ ಅಹಮದ್, ಲಯೀಕ್ ಅಹಮದ್, ಚಿಕನ್ ಮೊಹಮ್ಮದ್ ಮುಂತಾದವರು ಉಪಸ್ಥಿತರಿದ್ದರು.
ಬಂದಿದ್ದೀರಾ, ನಿಮ್ಗೆ ಏನು ಅನಿಸ್ತು ಸರ್?
ಈ ಒಂದು ಹೆಲ್ತ್ ಕ್ಯಾಂಪನ್ನು ಆಯೋಜಿಸಿರ್ತಕ್ಕಂಥ ಈ ಮಸೀದಿ ಜಾಮಿಯ ಎಲ್ಲ ಆಡಳಿತಾಧಿಕಾರಿಗಳಿಗೆ ಮತ್ತು ಟ್ರಸ್ಟಿಗಳಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಒಂದು ಆರೋಗ್ಯ ಅಂತಕ್ಕಂಥದ್ದು ಬಹಳಷ್ಟು ಮುಖ್ಯ.
ದುಡ್ಡು ಮುಖ್ಯ ಅಲ್ಲ, ಸಂಪತ್ತು ಮುಖ್ಯ ಅಲ್ಲ, ಆರೋಗ್ಯ ಮನುಷ್ಯನಿಗೆ ಇದ್ದರೆ ಎಲ್ಲವೂ ನಮಗಿದ್ದಂಗೆ. ಆರೋಗ್ಯ ಇಲ್ಲದೇ ಇದ್ದರೆ, health, if you lost our health, ಯಾವುದೂ ನಮಗೆ ಕೆಲಸಕ್ಕೆ ಬರ್ತಕ್ಕಂಥದ್ದಲ್ಲ ಅಂತ ನಮ್ಮ ಭಾರತ ದೇಶದಲ್ಲಿ ಈ ಆರೋಗ್ಯಕ್ಕೆ ಭಾಳಷ್ಟು ಒತ್ತು ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ನಮ್ಮ ಮಸೀದಿ ಜಾಮಿಯ ಏನು ಟ್ರಸ್ಟಿಗಳಿದ್ದಾರೆ, ಅವರೆಲ್ಲರೂ ಇದಕ್ಕೆ ಕೈ ಜೋಡಿಸಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಹಿರಿಯರಾದ ಫಯಾಜ್ ಅಹಮದ್ ಖಾನ್ ಅವರು ಮತ್ತು ಕಾರ್ಯದರ್ಶಿಗಳಾದ ತನ್ವೀರ್ ಅವರು ಮತ್ತು ಅವರ ಸಹಚರರು ಇದು ಭಾಳ ಒಂದು ಉಪಯುಕ್ತವಾದ, ಒಂದು ಪವಿತ್ರವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಆರೋಗ್ಯ ಸಿಬ್ಬಂದಿ ಏನು ಬಂದಿದ್ದಾರೆ, ಅವರೂ ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನನಗಂತೂ ಭಾಳ ಸಂತೋಷ ಆಯಿತು. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ. ಒಂದು ಮಾನವತೆಯಿಂದ ಕೂಡಿರ್ತಕ್ಕಂಥ ಕಾರ್ಯಕ್ರಮ. ಅವರ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಉದ್ಘಾಟನೆ ಮಾಡಿದ್ದಕ್ಕೆ ಅವರಿಗೆ ನಾನು ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಮತ್ತು ಸಮಾಜಕ್ಕೆ ಒಳಿತಾಗಲಿ ಅಂತೇಳಿ ನಾನು ಆ ಭಗವಂತನಲ್ಲಿ, ಅಲ್ಲಾನಲ್ಲಿ ಹಾರೈಸ್ಕೊಳ್ತೇನೆ.
ಬಹಳ ಸಂತೋಷ ಆಗಿದೆ. ಯಾಕೆ ಅಂದರೆ, ರಾಮಾಯಣದಲ್ಲಿ ಲಕ್ಷ್ಮಣ ಮೂರ್ಛೆ ಆಗ್ಬಿಟ್ರು. ರಾಮ ಬ್ರಹ್ಮ ಅವರು, ಶ್ರೀ ಲಕ್ಷ್ಮಣ ಅವರು ಮೂರ್ಛೆ ಆಗ್ಬಿಟ್ರು. ಒಂದು ಯುದ್ಧ ಆಗಲಿ, ಅದರಲ್ಲಿ ಮೂರ್ಛೆ ಆಗ್ಬಿಟ್ರು. ಅವರಿಗೆ ಋಷಿಗಳು ಬಂದ್ಬಿಟ್ಟು ಹೇಳಿದ್ರು, ಇದು ಜ್ಞಾನ ಬರಬೇಕಾದ್ರೆ ಇದು ಸಂಜೀವಿನಿ ತಗೊಂಡು ಬರಬೇಕು, ಸಂಜೀವಿನಿ ತಗೊಂಡು ಬಂದರೆ ಜೊತೆ ಇವ್ರದ್ದೇ ಜ್ಞಾನ ಬರ್ತದೆ, ಇಲ್ಲಾಂದ್ರೆ ಬರೋದಿಲ್ಲ ಅಂತ ಹೇಳಿದ್ರು. ಆಮೇಲೆ ಶ್ರೀರಾಮನಿಗೆ ಭಕ್ತರು ಇದ್ರು. ಯಾರು ಯಾರು ಭಕ್ತರು ಇದ್ದಿದ್ದು? ಹನುಮಂತ ಇದ್ರು. ಅವ್ರಿಗೆ ಹೇಳಿದ್ರು, ನೋಡಪ್ಪ, ನನ್ನ ಬ್ರದರು ಮೂರ್ಛೆ ಆಗ್ಬಿಟ್ಟಿದ್ದಾರೆ, ಇವ್ರಿಗೆ ಸಂಜೀವಿ ಬೇಕಂದ್ರೆ ಈ ಬೆಟ್ಟದ ಮೇಲೆ ಸಿಕ್ಕೋದು, ಅದು ತಗೊಂಡು ಬಂದ್ಬಿಟ್ಟಿದ್ರು. ಅದು by the grace of Almighty, ದೇವರು ಭಕ್ತಿಯವರು, by the grace of Almighty Hanumantha ಹೋಗ್ಬಿಟ್ಟು ತಮ್ಮ ಕೈನಲ್ಲಿ ತಗೊಂಡು ಇದು ಮಾಡಿದ್ರು, ಏನು ಸರ್ಚ್ ಮಾಡಿದ್ರು, ಸಿಕ್ಕಿಲ್ಲ ಅವ್ರಿಗೆ. ಆಮೇಲೆ ಅವರು ಬೆಟ್ಟದೇ ಹಿಡ್ಕೊಂಡು ಬಂದ್ಬಿಟ್ಟು, ಬೆಟ್ಟ ಹಿಡ್ಕೊಂಡು ಬಂದ್ಬಿಟ್ಟು ಆ ಮಹರ್ಷಿಗೆ ಹೇಳಿದ್ರು, ನಾನು ತಗೊಂಡು ಬಂದ್ಬಿಟ್ಟು ಏನನ್ನು ನೀವು ಸರ್ಚ್ ಮಾಡಿದಂದರೆ ಅದು ಸಂಜೀವಿನಿ ತಿರ್ಗಾ ಅವರು ಫೈಂಡ್ ಔಟ್ ಮಾಡಿಬಿಟ್ಟು ಅದು ರಸ ಹಾಕಿಬಿಟ್ಟು ಆ ಶ್ರೀ ಲಕ್ಷ್ಮಣ ಅವರಿಗೆ ಅವ್ರ ತಲೆ ಮೇಲೆ ಹಾಕಿದ ಮೇಲೆ ಅವ್ರಿಗೆ ದೇವರು ಜ್ಞಾನ ಕೊಡ್ತಾರೆ. ಆ ಥರ ಇವತ್ತು ಮಹರ್ಷಿ ಅವರು ನಮ್ಮ ಯಜಮಾನರಿಗೆ ನಾವು ಮಹರ್ಷಿ ಅಂತ ಕೇಳ್ಬಿಟ್ಟು ಹೇಳ್ತೀವಿ. ಇವತ್ತು ಅವ್ರು ಬಂದ್ಬಿಟ್ಟು ಎಲ್ಲ ನಮಗೆ ಯಾರ್ಯಾರು ಬಂದಿದ್ದಾರೆ ಆ ಡಿಸೀಸ್ ಅಂತ ಹೇಳ್ಬಿಟ್ಟು ಅವ್ರಿಗೆ ಸಂಜೀವಿನಿ ಕೊಟ್ಟಂಗೆ ಅವ್ರಿಗೆ ಇವತ್ತು ಬಂದಿದ್ದಾರೆ.
ನಾನು ಅವ್ರದ್ದು I will be much grateful and thankful for him as he has come on the word of ourselves. Now, I will always be obedient to him. I will always be see herding.
ನಾವು ಹಿರಿಯರಾಗಿ ಹೇಳ್ಬಾರ್ದು, ನಾವು ನಿಮ್ಗೆ ಒಬಿಡಿಯಂಟ್ ಆಗಿರ್ಬೇಕು.
The knowledge is most important. Knowledge is very, very important. He has got enormous knowledge to guide us. ಅವ್ರು ಗೈಡೂ ಮಾಡ್ತಾ ಇದ್ದಾರೆ ನಮಗೆ. ಅವ್ರ ಹತ್ರ ನಾವು ಆಶೀರ್ವಾದ ತಗೊಂಡು ಬರಬೇಕು. Because ಇವ್ರದ್ದು ಚರಿತ್ರೆಯನ್ನು ಎಲ್ಲ ನೋಡಿದ್ದೀನಿ. ಅವ್ರು ಹೆಂಗೆ ನಮಗೆ ಟ್ರೀಟ್ ಮಾಡ್ತಾರೆ. ಯಾವತ್ತೂ ಕೋಪ ಮಾಡಿಲ್ಲ. ಬನ್ನಿ ಅಪ್ಪ ಕೂತ್ಕೊಳ್ಳಿ, ಬನ್ನಿ ಅಪ್ಪ. That is the tradition of great person. So ನಾನು ಇವ್ರಿಗೆ ದೇವರ ಹತ್ರ ಪ್ರಾರ್ಥನೆ ಮಾಡಿಬಿಟ್ಟು ಇವ್ರಿಗೆ ದೇವರು ಹೆಲ್ತ್ ಕೊಡಿ, ಆರೋಗ್ಯ ಕೊಡಿ, ಅವರು ಎಲ್ಲ ಥರ ಅನುಕೂಲಗಳು ಕೊಟ್ಬಿಟ್ಟು ಈ ಪ್ರಪಂಚದಲ್ಲಿ ಅವ್ರಿಗೆ ದೇವರು ಸ್ಥಾನದ ಮೇಲೆ ಸ್ಥಾನದ ಮೇಲೆ, ಪ್ಯಾರಮೌಂಟ್ ಸ್ಥಾನದ ಮೇಲೆ ತಗೊಂಡು ಹೋಗ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಫಯಾಜ್ ಅಹಮದ್.
ಇವತ್ತು ಜಾಮಾ ಮಸ್ಜಿದಿಂದ ಒಳ್ಳೆ ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ. ಈ ಹೊಸ ಕಮಿಟಿ ಮಾಡ್ಕೊಂಡಿದ್ದಾರೆ. ಆ ಕಮ್ಯುನಿಟಿ ಯಾವತ್ತು ಹೊಂದಾಣೆ, ಈ ದೇಶದಲ್ಲೆಲ್ಲ ಹುಟ್ಟಿದ್ದೀವಿ, ಹಿಂದೂ, ಮುಸ್ಲಿಮ್ಸು, ಕ್ರಿಶ್ಚಿಯನ್ಸು, ಭೇದ ಭಾವ ಇಲ್ದಿರ ಎಲ್ಲ ಜಾತಿ ಧರ್ಮದಲ್ಲಿ ಮಸ್ಜಿದ್ welcome ಅಂತ ಮೊನ್ನೆ ಗೌರಿಪೇಟೆಯಲ್ಲಿ ಮಾಡಿದ್ರು. ಇವತ್ತು ಹೆಲ್ತ್ ಕ್ಯಾಂಪ್ ಅಂತ ಜಾಮಿಯಾ ಮಸ್ಜಿದಿಂದ ಅಮರ್ಪೇಟೆ ಮತ್ತು ನಲ್ಗಂಗಮ್ಮ ದೇವಸ್ಥಾನ ಟ್ರಸ್ಟ್ ಕಡೆಯಿಂದ ಇವರೆಲ್ಲ ಸೇರಿಕೊಂಡು ನಮ್ಮನ್ನು welcome ಮಾಡಿದ್ದಾರೆ. ಅದಕ್ಕೆ ಒಂದೊಂದು ಪ್ರೋಗ್ರಾಮ್ ಇಲ್ಲಿ ನಡೀತಾ ಇರ್ತದೆ. ಇಲ್ಲಿ ಏನೇ ಮಾಡಿದ್ರು ಜನಕ್ಕೊಂದು ಸಂದೇಶ ಹೋಗುತ್ತೆ. ಇಲ್ಲಿ ಯಾವ ಭೇದ ಭಾವ ಇಲ್ದಿರ, ಯಾವ ಇದು ಇಲ್ದಿರ ನಡೀತದೆ. ಏನಪ್ಪ ಅಂದರೆ, ಒಂದು 10 ಜನಕ್ಕೆ ಹಿಂದೂ, ಮುಸ್ಲಿಮ್ಸು, ಕ್ರಿಶ್ಚಿಯನ್ಸು ಮತ್ತು ಮುಸಲ್ಮಾನರು ಎಲ್ಲ ಬಂದು ಅವ್ರಿಗೇನೇನು ಬೇಕೋ ಹೆಲ್ತ್ ಕ್ಯಾಂಪು, BP, sugar ಮತ್ತು ಹಾರ್ಟ್ ಪ್ರಾಬ್ಲಮ್ ಇರೋರಿಗೆಲ್ಲ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಇವತ್ತು ನಾವೇನಾನ ಈ ಟ್ರೀಟ್ಮೆಂಟ್ ತಗೊಳ್ಬೇಕು ಅಂದರೆ, ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ, ಕನಿಷ್ಠ ಅಂದರೆ ನಮ್ಗೆ ಚೆಕಪ್ ಮಾಡಬೇಕು ಅಂದರೆ ಒಂದು 7-8 ಸಾವಿರ ರೂಪಾಯಿ ಬರ್ತದೆ. ಅಂಥದ್ದು ಈ ಕಮಿಟಿಯವರು, ಜಾಮಿಯಾ ಮಸ್ಜಿದ್ ಕಮಿಟಿಯವರು ಎಲ್ಲ ಸೇರ್ಕೊಂಡು ಆ ಕಮಿಟಿ ಎಲ್ಲ ಹೊಂದಾಣಿಕೆ ಮಾಡ್ಕೊಂಡು ಇವತ್ತು ಫ್ರೀಯಾಗಿ ಮಾಡ್ತಾ ಇದ್ದಾರೆ ಅಂದರೆ ಇವ್ರಿಗೆಲ್ಲ ನಾನು ಕೃತಜ್ಞತೆಗಳನ್ನು ಹೇಳ್ತೀನಿ. ಆಮೇಲೆ ಇವು ಇಲ್ಲಿ ದೇವಸ್ಥಾನದಲ್ಲಿ ಏನೇ ಆಗಲಿ ನಾವಿಬ್ಬರು ಮಾತಾಡಿಕೊಂಡು ಈ ನಲ್ಗಂಗಮ್ಮ ದೇವಸ್ಥಾನ, ಅಮ್ಮರ್ಪೇಟೆ ಈ ಜಾಮಿಯಾ ಮಸ್ಜಿದಲ್ಲಿ ಹೊಂದಾಣಿಕೆಯಲ್ಲಿ ಅಲ್ಲಿ ನಡೆದ್ರೆ ನಾವು ಪೂಜೆಗೆ ಇವ್ನ ಕರಿತೀವಿ, ಇಲ್ಲಿ ಏನೋ ಹೆಚ್ಚು ಕಡಿಮೆ ಅದ ಪಾತೆಯನ್ನು ಮತ್ತು ನಮಾಜ್ ಎಲ್ಲ ಮಾಡೋವಾಗ ಮತ್ತು ರಂಜಾನ್ ಟೈಮಲ್ಲಿ ನಮ್ಮನ್ನು ಕರೀತಾರೆ, ನಾವು welcome ಮಾಡ್ಕೊತೀವಿ. ಒಂದು ಅಣ್ಣ ತಮ್ಮಂದ್ರೆ ಭೇದ ಭಾವ ಇಲ್ದಿರ ನಾವೊಂದು ಬದುಕ್ತಾ ಇದ್ದೀವಿ. ನಮ್ಗೆ ಅದು ಇಷ್ಟು ಅದೃಷ್ಟ ನಮ್ಗೆ ಎಲ್ಲೂ ಸಿಕ್ಕೋದಿಲ್ಲ ಅಂತ ನಾವು ಹೇಳಿ, ನಾವು ಒಂದೆರಡು ಮಾತು ಮಾತಾಡೋದಕ್ಕೆ ಜಾಮಿಯಾ ಮಸ್ಜಿದಿಂದ ನಾವು ಕೃತಜ್ಞತೆಗಳು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಈ ಜಾಮಿಯಾ ಮಸ್ಜಿದಿಗೆ ಸೆಕ್ರೆಟರಿಯಾಗಿ ಆಯ್ಕೆ ಆಗಿದ್ದೀನಿ.
ನಮ್ಮದು ಮೇನ್ ಮುಖ್ಯ ಉದ್ದೇಶ ಏನಂದರೆ, ಆಫ್ಟರ್ ಕರೋನಾ, ಕರೋನಾ ಯಾವಾಗ ಬಂದು ನಮ್ಮ ದೇಶದಲ್ಲಿ ಎಲ್ಲ ಪೂರ್ತಿ ಪ್ರಪಂಚಕ್ಕೇ ಅದು ಹಾಳು ಮಾಡಿ ಹೋಗಿದೆ. ಆದ್ರೂ ನಮ್ಮ ದೇಶದಲ್ಲಿ ಬಂದು ಹೋಗಿದ್ಮೇಲೆ ಒಂದು 60-70% ಜನರನ್ನ ಬಾಡಿ ಆರ್ಗನ್ಸ್ ಆಗಲಿ, ಬಾಡಿ ಸ್ಟ್ರಕ್ಚರ್ ಆಗಲಿ ಎಲ್ಲ ಹೆಚ್ಚು ಕಡಿಮೆ ಆಗಿಬಿಟ್ಟಿದೆ. ಈ ಯಾರಿಗೆ ಏನು ಕಾಯಿಲೆ ಆಗಿದೆ, ಏನು ಕಾಯಿಲೆಗೆ ಔಷಧಿ ತಗೋಬೇಕು ಅಂತ ಹೇಳಿ ಜನರನ್ನೇ ಕನ್ಫ್ಯೂಸ್ ಆಗಿದೆ, ಡಾಕ್ಟರ್ಸ್ಗೂ ಕನ್ಫ್ಯೂಷನ್ ಆಗಿದೆ. ಯಾಕಂದರೆ ಚಿಕ್ಕ ವಯಸ್ಸಿನಲ್ಲಿ ಎಲ್ಲ ಜನ ತೀರ್ಕೊಂಡ್ಬಿಡ್ತಾ ಇದ್ದಾರೆ. Young age students, 30-35 year ಜನ ಎಲ್ಲ ತೀರ್ಕೊಂಡ್ಬಿಡ್ತಾ ಇದ್ದಾರೆ. ಇದೆಲ್ಲ ನೋಡಿ ನಮಗೆ ಒಂಥರ ಆಶ್ಚರ್ಯ ಆಗ್ತಾ ಇದೆ, ಏನಾಗಿದೆ ಪೀಪಲ್ಗೆ ಅಂತ ಹೇಳಿ. ಇನ್ನೊಂದು ಏನಂದರೆ, ಈ ಮೆಡಿಸಿನ್ಸ್ ಬಂದು ತುಂಬ ಕಾಸ್ಟ್ಲಿ ಆಗ್ಬಿಟ್ಟಿದೆ. ಜನ ಬಡವ್ರ ಬಗ್ಗೆ ಜನ ಏನು ಮಾಡ್ತಾರೆ, ಡಾಕ್ಟರ್ಸ್ ಹತ್ರ ಹೋಗ್ಬೇಕಂದ್ರೆ 1000, 2000 ಅವ್ರಿಗೆ ಸಾಕಾಗೋಗ್ಬಿಡ್ತಾವೆ. ಆಮೇಲೆ ಬ್ಲಡ್ ಚೆಕ್ ಮಾಡಿ, ಅದು ಚೆಕ್ ಮಾಡಿ, ಇದು ಚೆಕ್ ಮಾಡಿ ಅಂತ ಹೇಳಿದ ಮೇಲೆ ಅವ್ರ ಹತ್ರ ದುಡ್ಡುದು ತೊಂದರೆ ಇರುತ್ತೆ. ಅದಕ್ಕೆ ಅವರು ಡಾಕ್ಟರ್ ಹತ್ರ ತೋರಿಸೋದು ಅವ್ರಿಗೆ ಭಾರಿ ತೊಂದರೆಗೆ ಸಿಕ್ಕಾಕೊಂಡಿದ್ದಾರೆ ಅವರು ಬಡವ್ರ ಜನ. ಅದಕ್ಕೆ ನಾವೆಲ್ಲ ಸೇರಿ ಮಸೀದಿ ಕಮಿಟಿಯವರು, ನಮ್ಮ ಬಾರ್ಲೈನ್ ಮಸೀದಿ ಕಮಿಟಿಯವರು, ಜಾಮಿಯಾ ಮಸೀದಿ, ನಾವೆಲ್ಲ ಎಲ್ಲರೂ ಸೇರಿ ಡಿಸೈಡ್ ಮಾಡಿದೆ, ಇದು ಒಂದು ಒಳ್ಳೆ ಕ್ಯಾಂಪ್ ಮಾಡಬೇಕು, ಇದು ತಿಂಗಳಿಗೆ ಒಂದೊಂದು ಸಲ ಕ್ಯಾಂಪು ಒಂದೊಂದು ಮಸೀದಿನಲ್ಲಿ ಹಾಕಬೇಕು ಅಂತ ಒರಿಜಿನಲ್ ನಮ್ಮ ಪ್ರೋಗ್ರಾಮ್. ಇದರಲ್ಲಿ ನಮ್ದು ಏನಿದೆ ಅಂದರೆ, ಇವಾಗ ನಮ್ಮ ಗಂಗಮ್ಮ ದೇವಸ್ಥಾನ ಅಧ್ಯಕ್ಷನು ರಾಮಯ್ಯ ಅವರಾಗಲಿ, ಇವಾಗ ನಮ್ಮ ಅಧ್ಯಕ್ಷರಾಗಲಿ, ನಾವೆಲ್ಲ ಸೇರಿ ಒಂದು ಅಣ್ಣ ತಮ್ಮಂದ್ರ ಭಾಗದಲ್ಲಿ ನಾವು ಇಲ್ಲಿ ಬೆಳೀತಾ ಇದ್ದೀವಿ. ಚಿಕ್ಕ ವಯಸ್ಸಿಂದ ಬೆಳೆದಿದ್ದೀವಿ, ಈಗಲೂ ಅದೇ ಥರ ನಾವು ಬೆಳೀತಾ ಇದ್ದೀವಿ. ಫಂಕ್ಷನ್ಸ್ ಏನೋ ನಾವು ಮಾಡಿದ್ರೆ ನಾವು ಹಂಚ್ಕೊಂಡು ಮಾಡ್ತೀವಿ. ಫಂಕ್ಷನ್ಸ್ಗೆ ಅದಕ್ಕೆ ಇದಕ್ಕೆ ದೊಡ್ಡ ಫಂಕ್ಷನ್ಸ್ ಮಾಡಿದ್ರೆ ನಾವು ಇವ್ರಿಗೆ ಕರಿತೀವಿ, ಇವ್ರ ಫಂಕ್ಷನ್ ಮಾಡಿದ್ರೆ ನಮ್ಮನ್ನು ಕರೀತಾರೆ. ಇದೆಲ್ಲ ಒಂದು ಅಣ್ಣ ತಮ್ಮಂದ್ರ ಮಾದರಿಗ ನಾವೆಲ್ಲ ಮಾಡಿದ್ದು ಇವತ್ತು ನಮಗೆ ಗೊತ್ತಾಗ್ತಾ ಇದೆ. ಈ ನಮ್ಮ ಕೋಲಾರ ಇದರಲ್ಲಿ ಆಗಲಿ, ನಮ್ಮ ಪೂರ್ತಿ ದೇಶದಲ್ಲಿ ಆಗಲಿ, ಎಲ್ಲ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಒಂದು ಅಣ್ಣ ತಮ್ಮಂದ್ರ ಮಾದರಿಗ ನಾವು ಬೆಳೀತಾ ಇದ್ದೀವಿ. ಹಂಗೆ ಬೆಳಿಬೇಕು ಅಂತ ನಮ್ಮ ಆಸೆ. ಇನ್ನೊಂದು ಏನಂದರೆ, ನಮಗೆ ಈ ಮೆಡಿಕಲ್ ಫೀಲ್ಡಲ್ಲಿ ಜನ ಏನು ತೊಂದರೆ ಅನುಭವಿಸ್ತಾ ಇದ್ದಾರೆ, ಅದಕ್ಕೆ ಆಗುವಷ್ಟು ನಮ್ಮ ಕೈನಲ್ಲಿ ನಾವು ಸಾಲ್ವ್ ಮಾಡೋಣ ಅಂತ ಬಂದು ಇದಕ್ಕೆ ಇಳ್ದಿದ್ದೀವಿ. ನಮ್ಮ ಕೈನಲ್ಲಿ ಆಗುವಷ್ಟು ನಾವು ಮಾಡ್ತಾ ಇದ್ದೀವಿ. ಇವಾಗ ನೋಡಿ, ಎಲ್ಲ ಬ್ಲಡ್ ಚೆಕಿಂಗ್ ಕ್ಯಾಂಪ್ಸ್ ಎಲ್ಲ ಮಾಡಿದ್ದೀವಿ, ಫ್ರೀ ಆಫ್ ಕಾಸ್ಟ್. ಮೆಡಿಸಿನ್ಸ್ ಎಲ್ಲ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಡಾಕ್ಟರ್ಸ್ ಎಲ್ಲ ಅವರು ಏನೇನು ಔಷಧಿ ಬೇಕೋ, ಏನೇನು ಬೇಕು ಎಲ್ಲ ಅವರು ಬಂದು ಅವ್ರಿಗೆಲ್ಲ ಅನುಕೂಲ ಮಾಡಿ ಕೊಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆಲ್ಲರಿಗೆ ನಾವು ಧನ್ಯವಾದ ಹೇಳ್ತಾ ಇದ್ದೀವಿ. ಮಸೀದಿನಲ್ಲಿ ನಾವು 3-4 ವೀಕ್ಸಿಂದ ನಾವು ಪ್ಲಾನಿಂಗ್ ಮಾಡ್ಕೊಂಡಿದ್ದೀವಿ. ಎಲ್ಲ ಮಸೀದಿಗೆ ನಾವು ದೇವಸ್ಥಾನಕ್ಕೆ ಆಗಲಿ, ಕ್ರಿಶ್ಚಿಯನ್ಸ್ ಅವ್ರ ಕಮ್ಯುನಿಟಿಗಾಗಲಿ ಎಲ್ಲರಿಗೂ ಹೇಳಿದ್ದೀವಿ. ಮಸೀದಿನಲ್ಲಿ ಓಪನ್ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀವಿ, ಎಲ್ಲರೂ ಎಲ್ಲ ಕ್ಯಾಸ್ಟ್ ಅವರು ಬಂದು ಈ ಕ್ಯಾಂಪ್ ಹಾಕಿರೋದ್ರಲ್ಲಿ ನೀವು ಲಾಭ ತಗೊಳ್ರಿ.